ಈರುಳ್ಳಿ ಎಲ್ಲ ಏನೂ ಹಾಕಲ್ಲ.
ಹಾಯ್ ಗೈಸ್, ಹಾಯ್ ಹೇಳಮ್ಮ.
ಹಾಯ್.
ಏನು ಮಾಡ್ತಿದ್ದೆ ಇವತ್ತು?
ಆಲೂಗಡ್ಡೆ ಪಲ್ಯ, ವೈಟ್ ಆಲೂಗಡ್ಡೆ ಪಲ್ಯ.
ವೈಟ್ ಆಲೂಗಡ್ಡೆ ಪಲ್ಯನ?
ಅರ್ಶಿನ ಹಾಕಲ್ಲ, ಅಲ್ಲಿ ವೈಟಾಗಿ ಮಾಡ್ತೀನಿ. ಓಕೆ, ಅಕ್ಕಿ ರೊಟ್ಟಿ.
ಓಕೆ.
ಪ್ಲೈನ್ ಅಕ್ಕಿ ರೊಟ್ಟಿ, ಈರುಳ್ಳಿ ಎಲ್ಲ ಏನೂ ಹಾಕಲ್ಲ. ಓಕೆ.
ಓಕೆ.
ಹಾಯ್. ಅಕ್ಕಿ ರೊಟ್ಟಿಗೆ ಆಲೂಗಡ್ಡೆ, ಬಿಳಿ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ನೋಡಿ. ಸ್ವಲ್ಪ ಸಾಸಿವೆ ಹಾಕೊಳ್ಳಿ, ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಜೀರಿಗೆ ಆಯಿತಾ, ಜೀರಿಗೆ. ಇದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಕೊತ್ತಂಬರಿ ಎರಡೂ ಇದೆ, ಹಾಕ್ಕೊಳ್ಳಿ ಆಯಿತಾ. ಆಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ. ಈರುಳ್ಳಿ ನೋಡಿ ಈ ಥರ ಉದ್ದುದ್ದ ಕುಯ್ಕೋಬೇಕು, ತೆಳುಗೆ, ದಪ್ಪ ಇರಬಾರ್ದು. ಹಿಂಗಂದರೆ ನೋಡಿ ಸಿಂಗಲ್ ಸಿಂಗಲ್ ಆಗಬೇಕು ಈ ಥರ ಆಯಿತಾ. ಇದನ್ನು ಹಾಕೋಬೇಕು. ಈರುಳ್ಳಿ ನೀವು ಜಾಸ್ತಿ ಹಾಕಿದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಅರಿಶಿನ ಹಾಕಬೇಡಿ, ಬೆಳ್ಳಗೆ ಬರುತ್ತೆ ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಪಲ್ಯ ಬೆಳ್ಳಗೆ ಬರುತ್ತೆ, ಅರಿಶಿನ ಹಾಕಿದ್ರೆ ಎಲ್ಲೋ ಆಗ್ಬಿಡುತ್ತೆ.
ಆಲೂಗಡ್ಡೆ ಕಲರಲ್ಲೇ ಬರುತ್ತೆ.
ಆಲೂಗಡ್ಡೆ ಕಲರ್ ಏನಿರುತ್ತೋ ಅದರಲ್ಲಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಈರುಳ್ಳಿ ಚೆನ್ನಾಗಿ ಬೆಂದೋಗುತ್ತೆ. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು ಈ ಥರ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆಲೂಗಡ್ಡೆ ನೋಡಿ ಈ ಥರ ಸಿಪ್ಪೆ ತೆಗೆದಿಟ್ಕೊಂಡಿರ್ಬೇಕು. ಇದನ್ನು ಸಣ್ಣಗೆ ಕುಯ್ಕೋಬೇಕು. ಇವಾಗ ನೀವು ಸ್ಲೈಸ್ ಸ್ಲೈಸಾಗಿ ಕುಯ್ಕೊಂಡ್ರೆ ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೆ. ಈ ರೀತಿ ಸ್ಲೈಸಾಗಿ ನೀವು ಕಟ್ ಮಾಡ್ಕೋಬೇಕು. ನಿಮ್ಗೆ ಈ ಥರ ಸ್ಲೈಸ್ ಬೇಡ ಅಂದ್ರೂ ನೀವು ಸಣ್ಣಗೆ ಬೇಕಾದ್ರೂ ಹಾಕ್ಕೋಬೋದು. ಈ ಥರ ಹಾಕಿ ಅದು ಆಲ್ರೆಡಿ ಬೆಂದೋಗಿರುತ್ತೆ. ನೀವು ಸ್ಲೈಸಾಗಿ ಹಾಕಿದ್ರೆ ಸ್ವಲ್ಪ ಡಿಸೈನಾಗಿ ಲುಕ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈ ಥರ ಕಟ್ ಮಾಡಿ ಹಾಕ್ಕೋಬೇಕು. ಈರುಳ್ಳಿ ಬೇಯಬೇಕು, ಈರುಳ್ಳಿ ಬೆಂದ ಮೇಲೆ ನೀವು ಹಾಕ್ಕೋಬೇಕು ಇದನ್ನು.
ನೋಡಿ, ಈ ಥರ ಈರುಳ್ಳಿ ಹಿಂಗೆ ಬೆಂದಿರಬೇಕು. ಈ ಥರ ಬೆಂದಿದ ಮೇಲೆ, ಹಿಂಗೆ ಬೆಂದಮೇಲೆ ಇದಕ್ಕೆ ಆಲೂಗಡ್ಡೆ ಈ ಥರ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿರ್ತೀರಲ್ಲ, ಇದನ್ನು ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು ಇದನ್ನು.
ಅಕ್ಕಿ ರೊಟ್ಟಿ ಆಲೂಗಡ್ಡೆ ಪಲ್ಯ.
ಹಿಂಗೆ ಪಲ್ಯ ಮಾಡಿದ್ರೆ ನೋಡಿ ಈ ಥರ ವೈಟಾಗಿರುತ್ತೆ. ಈಗ ಅರಿಶಿನ ಹಾಕಿರಲ್ಲ, ಅದರಿಂದ ವೈಟಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್.
ಒಂಥರ
ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತಲೂ ತೋರಿಸ್ಕೊಡ್ತೀನಿ.
ಪ್ಲೇನ್ ಅಕ್ಕಿ ರೊಟ್ಟಿ ಮಾಡ್ತಾರೆ.
ಪ್ಲೈನ್ ಅಕ್ಕಿ ರೊಟ್ಟಿ, ಏನು ಈರುಳ್ಳಿ ಎಲ್ಲ ಏನು ಬೇಡ. ಎಮರ್ಜೆನ್ಸಿ ಮನೇಲಿ ಈರುಳ್ಳಿ ಇಲ್ಲ, ಯಾವುದೂ ಇಲ್ಲ ಅಂದರೆ ಆ ಥರ ಮಾಡ್ಕೋಬೋದು ನೀವು. ಚೆನ್ನಾಗಿರುತ್ತೆ ಇದ್ರ ಜೊತೆ ಕಾಂಬಿನೇಷನ್. ಈ ರೀತಿ ಕಟ್ ಮಾಡಿ ಸ್ಲೈಸಾಗಿ, ನೀವು ಸಣ್ಣ ಬೇಕಾದರೂ ಸಣ್ಣಗೂ ಹಾಕ್ಕೋಬೋದು ಆಲೂಗಡ್ಡೆನ. ಆವಾಗಲೇ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿದ್ರಲ್ಲ, ಇವಾಗ ಬೇಕಂದರೆ ಇನ್ನು ಸ್ವಲ್ಪ ಉಪ್ಪು ಆಲೂಗಡ್ಡೆಗೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ಇದೆಯಾ ಸಾಕಾ ಬೇಕಾ ಅಂತ. ಉಪ್ಪು ಆಮೇಲೆ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಆಲೂಗಡ್ಡೆ ಪಲ್ಯ ರೆಡಿ. ಯಾಕಂದರೆ ಆಲೂಗಡ್ಡೆ ಆಲ್ರೆಡಿ ಬೆಂದೋಗಿದೆ, ಕುಕ್ಕರ್ ನಾವು ಬೇಯಿಸ್ಕೊಂಡಿರ್ತೀರಲ್ಲ, ಸೊ ಇದರಿಂದ ಅದು ಬೆಂದೋಗಿರುತ್ತೆ. ಬರೀ ಇದರಲ್ಲಿ ಒಂದು ಸ್ವಲ್ಪ ಇದು ಮಸಾಲ ಅಬ್ಸರ್ವ್ ಆಗಿ ನಾವು ತಿರುಗಿಸ್ಕೋಬೇಕಷ್ಟೆ. ಅವಾಗ ಒಂದು ಸ್ವಲ್ಪ ಹಾಕಿದೆ, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸಾಕು. ಸೊ ಪಲ್ಯ is ready. ಹೀಗೆ ಬರುತ್ತೆ ಪಲ್ಯ ನೋಡಿ ಹೀಗೆ. ಅದು ಹೇಳು ನೀನೆ. ಇಲ್ಲ ಅಕ್ಕಿ ಹಿಟ್ಟು ನೋಡಿ ಈ ಥರ ಜರಡೆ ಇಟ್ಕೋಬೇಕು.
ಅಕ್ಕಿ ಹಿಟ್ಟನ್ನ ಜರಡೆ ಇಟ್ಕೋತಿದ್ದಾರೆ. ಓಕೆ,
ಒಂದು 2 cup ಹಾಕ್ತಾಯಿದ್ದೀನಿ.
ಎಷ್ಟು cup? 2 cups.
Okay, 2 cups.
2 cups
ಇದೇನಪ್ಪ ಪ್ಯಾಕೆಟಿಂದ ತೆಗೆದು ಜರಡೆ ಹಿಡಿತಾ ಇದೆ, ಜರಡೆ ಇಟ್ಕೊಳ್ಳಿ. ಕೂದಲು ಏನಾದರೂ ಇದ್ದರೆ
ಬಂದ್ಬಿಡುತ್ತೆ.
ಎಲ್ಲ ಬಂದ್ಬಿಡತ್ತೆ ಈಚೆ. ನೀಟಾಗಿರುತ್ತೆ ಹಸಿಟ್ಟುಗಳು, ಯಾವ ಟೆನ್ಷನ್ನು ಇರಲ್ಲ.
Tension free.
2 cup ಹಸಿಟ್ಟು ಜರಡೆ ಹಿಡ್ಕೊತಾ ಇದ್ದೀನಿ.
ನಾನು ನಿಂಬೆಹಣ್ಣು ಜ್ಯೂಸ್ ಮಾಡ್ತಾ ಇದ್ದೀನಿ ಗೈಸ್.
ನೋಡ್ದ, ನಾನು ಡಸ್ಟ್ ಇರಲ್ಲ ಅಂದೆ. ನೋಡಿ, ಡಸ್ಟ್ ಎಷ್ಟಿದೆ ಕವರಲ್ಲಿದೆ, ಪ್ಯಾಕೆಟಲ್ಲಿ ಇರೋದನ್ನು ನೋಡಿ ಎಷ್ಟು ಡಸ್ಟ್ ಇದೆ. ನೀವು ಜರಡೆ ಇಟ್ಕೊಂಡ್ರೆ ಕ್ಲೀನಾಗಿರುತ್ತೆ ಹಸಿಟ್ಟು. ಓಕೆ, ಈಗ ಪಾತ್ರೆಯಲ್ಲಿ ನೀರು ಇಟ್ಕೊಳ್ಳೋಣ. 2 ಕಪ್ ಅಲ್ವಾ, ಅದಕ್ಕೆ 1 ಕಪ್ಪಿಗೆ 1.5 ಕಪ್ ಅಷ್ಟೇ ಸಾಕು ನೀರು.
ವಾಟರ್ ನಿಂಬೆಹಣ್ಣು ಜ್ಯೂಸ್ ಮಾಡ್ತಾ ಇದ್ದೀನಿ ಗೈಸ್. ನಿಂಬೆಹಣ್ಣು ಜ್ಯೂಸ್.
ಜ್ಯೂಸ್ 2 ಕಪ್ಗೆ 3 ಕಪ್ ಹಾಕಿದ್ರೆ ಸಾಕು, ಇಲ್ಲ 3 ಕಪ್ಗಿಂತ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರು ಸಾಕು ಆಯಿತಾ. ನೋಡಿ, 1 2 2.75 ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟು 2.75 ಹಾಕ್ಕೊಂಡಿದ್ದೀನಿ. ಅದು ಅಕ್ಕಿ ಹಿಟ್ಟನ್ನ ನೀರು ಕುದ್ಮೇಲೆ ಅಕ್ಕಿ ಹಿಟ್ಟು ಹಾಕಿ ಕಲಸೋದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳಿ, ನೀರಿಗೆ ಸ್ವಲ್ಪ ಉಪ್ಪು ಇಷ್ಟೇ ಸ್ವಲ್ಪ. ಇದು ಎಣ್ಣೆ, ಅಕ್ಕಿ ಹಿಟ್ಟು ಒಂಥರ ಮುದ್ದೆ ಅಂಟ್ಕೋಬಾರ್ದಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ. ಚೆನ್ನಾಗಿ ಇದು ನೀರು ಬಾಯ್ಲ್ ಆಗಬೇಕು.
ಕುದಿಬೇಕು.
ನೋಡಿ, ಹಸಿಟ್ಟು ಹಾಕ್ತೀನಿ ಇವಾಗ ನಾನು. ಅಕ್ಕಿ ಹಿಟ್ಟು ಜರಡೆ ಮಾಡಿದೆಯಲ್ಲ, ಅಕ್ಕಿ ಹಿಟ್ಟು ಇಷ್ಟು ಜಡೆ ಮಾಡಿದೆಯಲ್ಲ, ಇದನ್ನು ನೀರು ಕುದೀತಾ ಇದೆ, ಇವಾಗ ನೀರಿಗೆ ಹಾಕೋಣ. ಹಾಕ್ಬಿಟ್ಟು ಏನು ಮಾಡ್ತೀರಾ, ನಿಮ್ಮ ಮನೇಲಿ ಎಗ್ ಬೆಲ್ಡರ್, ಇದು ಎಗ್ ಬೀಟ್ ಮಾಡೋದಿರುತ್ತಲ್ಲ, ಇದನ್ನು ತೊಗೊಳ್ಳಿ. ಇದನ್ನಲ್ಲೇ ನಿಮ್ಗೆ ಈಸಿ ಆಗುತ್ತೆ. ಚೆನ್ನಾಗಿ ಹಿಂಗೆ ಮಾಡಿ ಹಸಿಟ್ಟು ಫುಲ್ಲು ಕ್ಲೀನಾಗಿ ಬ್ಲೆಂಡ್ ಆಗುತ್ತೆ.
ಇದು ನೋಡಿ, ಹಸಿಟ್ಟು ಕಲಸಿದ ಮೇಲೆ ಈ ರೀತಿ ಬರುತ್ತೆ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ನೀರು ಅದು ಆವಿನಲ್ಲಿ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಅದು ಇದಾಗಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಆರಿದ್ಮೇಲೆ ಚೆನ್ನಾಗಿ ಕಲಿಸ್ಕೊಂಡು ರೊಟ್ಟಿ ಥರ ತಟ್ಟಿ ತವಾ ಮೇಲೆ ಬೇಯಿಸಿ ತಿಂದರೆ ಸೂಪರಾಗಿರುತ್ತೆ. ಈ ಅಕ್ಕಿ ರೊಟ್ಟಿಗೆ, ಈ ಬಿಳಿ ಅಕ್ಕಿ ರೊಟ್ಟಿಗೆ ಈ ಬಿಳಿ ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಹಸಿಟ್ಟು ನೋಡಿ, ಈ ಥರ ತಟ್ಟೆಲಿ ತೊಗೊಂಡು ಚೆನ್ನಾಗಿ ಈ ಥರ ಬಿಸಿ ಇರುತ್ತೆ, ತುಂಬ ಬಿಸಿ ಇರುತ್ತೆ. ಸ್ವಲ್ಪ ಹಿಂಗೆ ಹೀಗೆ ಕಲಿಸ್ಕೋಬೇಕು ಚೆನ್ನಾಗಿ. ಇದನ್ನು ಈ ರೀತಿ ಕಲಿಸ್ಕೊಂಡು ಆಮೇಲೆ ತವಾ ಮೇಲೆ ಎಣ್ಣೆ ನೋಡಿ, ಈ ಥರ ಚೆನ್ನಾಗಿ ಉಂಡೆ ಕಟ್ಟೋ ಥರ ಬರಬೇಕು. ತುಂಬ ಬಿಸಿ ಇದೆ, ಹುಷಾರಾಗಿ ಮಾಡ್ಕೋಬೇಕು ನೀವು. ಬಿಸಿ ಇರ್ಬೇಕಾದ್ರೆ ಮಾಡಿಕೊಂಡ್ರೆ ತಟ್ಟಕ್ಕೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕ್ರ್ಯಾಕ್ ಬೀಳುತ್ತೆ ಸ್ವಲ್ಪ. ಬಟ್ ನೀವು ಇದು ಉಂಡೆ ಮಾಡ್ಕೋಬೇಕು ಈ ರೀತಿ. ನೋಡಿ ಹೀಗೆ, ನೋಡಿ ಹೀಗೆ, ಹೀಗೆ ಮಾಡಿಕೊಂಡು ಹೀಗೆ ನೋಡಿ, ಹೀಗೆ ಮಾಡಿಕೊಂಡು ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ಮಾಡ್ಕೋಬೋದು ಚೆನ್ನಾಗಿ. ಈ ಥರ ತವಾ ಮೇಲೆ ಹಾಗೆ ಡೈರೆಕ್ಟಾಗಿ ತಟ್ಕೊಂಡು, ತವಾ ಬಿಸಿ ಇರಬಾರ್ದು. ಎಣ್ಣೆ ಹಾಕಿದ್ದೀನಿ, ಅದ್ರ ಮೇಲೆ ಈ ರೀತಿ ಕೈಯಲ್ಲಿ ತಟ್ಕೋಬೇಕು. ಇಲ್ಲ ನಿಮ್ಮ ಮನೇಲಿ ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ, ಪೂರಿಗೆಲ್ಲ ಪ್ರೆಸ್ ಮಾಡ್ತಾರಲ್ಲ, ಅದಿದ್ದರೆ ಅದ್ರಲ್ಲಿ ನೀವು ಪ್ರೆಸ್ ಮಾಡ್ಕೋಬೋದು ಆರಾಮಾಗಿ. ಕೈಯಲ್ಲಿ ತಟ್ಟಕ್ಕೆ ಬರಲ್ಲ ಅಂದರೆ ನೋಡಿ ಈ ರೀತಿ ತೆಳುಗೆ ತಟ್ಕೋಬೇಕು.
ಈ ರೀತಿ ತೆಳು ತಟ್ಕೊಂಡು ಇದನ್ನು ನೀವು ತವಾ ಮೇಲಿಟ್ಟು ಬೇಯಿಸ್ಬೇಕು. ಸ್ಟವ್ ಮೇಲಿಟ್ಟು ಈ ಥರ ಬೇಯಿಸ್ಕೊಂಡು ತವಾನ ಇದನ್ನು ಸ್ಟವ್ ಮೇಲಿಟ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ, ಜಾಸ್ತಿ ಹೈ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ರೊಟ್ಟಿಗೆ. ಎಣ್ಣೆ ಗೀ ಏನು ಬೇಕಾದ್ರೂ ಹಾಕ್ಕೋಬೋದು. ಹಾಕ್ಕೊಂಡು ಈ ಥರ ಮುಚ್ಚಿಟ್ಟು ಬೇಯಿಸಿ. ಮತ್ತು ಸ್ವಲ್ಪ ಸ್ವಲ್ಪ ಹಸಿಟ್ಟನ್ನೇ ತೊಗೊಂಡು ಈ ರೀತಿ ಕಲಿಸ್ಕೊಳ್ಳಿ ಚೆನ್ನಾಗಿ. ಬೇಕಾದ್ರೆ ಸ್ವಲ್ಪ ತಣ್ಣೀರು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಹೀಗೆ ಚೆನ್ನಾಗಿ ಮುದ್ದೆ ಕಲಸೋ ಥರ ಚೆನ್ನಾಗಿ ಈ ರೀತಿ ನಾದ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ. ಈ ರೀತಿ ಉಂಡೆ ಮಾಡಿಕೊಂಡು ತಟ್ಕೋಬೋದು, ಇಲ್ಲ ಒಸ್ಕೋಬೋದು. ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ ಪ್ರೆಸ್ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದು ಮಾಡ್ಕೋಬೋದು. ನೋಡಿ, ಹೀಗೆ ಬರುತ್ತೆ ರೊಟ್ಟಿ. ತಿರ್ಗ್ಸಾಕಿದ್ದೀನಿ, ಹೆಂಗೆ ಬರುತ್ತೆ ನೋಡಿ ಈ ಥರ.
ರೊಟ್ಟಿ ನೋಡಿ, ವೈಟ್ ವೈಟ್ ರೊಟ್ಟಿ, ವೈಟ್ ಪಲ್ಯ, ಆಲೂಗಡ್ಡೆ ಪಲ್ಯ ರೆಡಿ. ತಿನ್ನೋದಕ್ಕೆ ಏನು ಟೇಸ್ಟ್ ಆಗಿರುತ್ತೆ ಗೊತ್ತಾ? ತಿಂತೀಯಾ? ನೋಡು ನೋಡು, ವೈಟ್ ರೊಟ್ಟಿ, ವೈಟ್ ಪಲ್ಯ. ಹೇಗಿದೆ? ಟೇಸ್ಟ್ ಆಗಿದೆಯಾ? ಹ್ಞೂ.